ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಮೊನ್ನೆ ಮದುವೆ ವಿಡಿಯೋ ಹಾಕಿದ್ದೆ ಅಲ್ವಾ, ಅದೇ ವಿಡಿಯೋದ ಕಂಟಿನ್ಯೂ ವಿಡಿಯೋ ಇದು. ಮದುವೆ ಎಲ್ಲ ಚರ್ಚಲ್ಲಿ 4 ಗಂಟೆ ಒಳಗಡೆ ಎಲ್ಲ ಮುಗೀತು. ಚರ್ಚಲ್ಲಿ ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ರಿಸೆಪ್ಷನ್ಗೆ ಅಂತಂದು ಹೇಳ್ಬಿಟ್ಟು ನಾವು ಚೌಟ್ರಿಗೆ ಬಂದಿದ್ದೀವಿ. ನೋಡಿ, ಚೌಟ್ರಿಲಿ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಅಂದರೆ ಇನ್ನೂ ಟೈಮ್ ಇತ್ತು ರಿಸೆಪ್ಷನ್ಗೆ. ಸೊ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ಊರಿಂದ ಒಬ್ಬೊಬ್ಬರೇ ಬರ್ತಾಯಿದ್ರು. ಅಂದರೆ ರಿಸೆಪ್ಷನ್ ಸ್ಟಾರ್ಟ್ ಆಗಿರಲಿಲ್ಲ ಇನ್ನೂ. ಬಟ್ ಬಂದಿರೋರ್ನೆಲ್ಲ ಕಾವೇರಕ್ಕ ರೆಡಿ ಆಗೋಕ್ಕೆ ಹೋಗಿದ್ರಿಂದ ಶಾಂತಕ್ಕನೇ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ ಬಂದಿರೋರನ್ನ. ಇನ್ನೂ ರಿಸೆಪ್ಷನ್ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಹಾಗಾಗಿ ಜನ ಸ್ವಲ್ಪ ಬರ್ತಾನೆ ಇದ್ದರು. ನೋಡಿ, ಎಲ್ಲ ಊರಿಂದ ಬಂದಿದ್ರಂತೆ ಇವರು, ಅದಕ್ಕೆ ಶಾಂತಕ್ಕ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ. ಸೊ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ವೀಡಿಯೋಸ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಆದಷ್ಟು ಜನ ಒಬ್ಬೊಬ್ಬರಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ರಿಸೆಪ್ಷನ್ ಸ್ಟಾರ್ಟ್ ಆಗಿದ್ದೇನೆ 8 ಗಂಟೆಯಿಂದ. ಸೊ ಇನ್ನೂ ಟೈಮ್ ಇದ್ದಿದ್ದರಿಂದ ಇವಾಗಿನ್ನೂ ಜನ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ನಾವೆಲ್ಲ ಅಷ್ಟರಲ್ಲಿ ರೆಡಿಯಾಗಿ ಬಂದಿದ್ವಿ. ನೋಡಿ, ಎಲ್ಲ ಮನೆಯವರೇನೇ ಇರೋದು. ಇವಾಗ ಎಲ್ಲರೂ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ನಮ್ಮ ಯಜಮಾನ್ರು ಕೂಡ ಬಂದಿದ್ದರು. ಅಂದರೆ ಚರ್ಚಲ್ಲಿ ಮದುವೆಗೆ ಬಂದಿದ್ರಲ್ವ, ಮದುವೆ ಮುಗಿಸ್ಕೊಂಡು ಚೌಟ್ರಿಗೆ ಅವರು ಕೂಡ ಬಂದರು. ನಮ್ಮವ್ವನೂ ನಾನು ನಮ್ಮ ಯಜಮಾನ್ರು 3 ಜನನೂ ಬಂದ್ವಿ ಇಲ್ಲಿಗೆ. ನನ್ನ ಮಗನೂ ಬಂದಿದ್ದಾನೆ, ಬಟ್ ಅವನೆಲ್ಲ ಹೋಗಿದ್ದಾನೆ ನನ್ನ ಮಗ. ನೋಡಿ, ಎಲ್ಲರೂ ರಿಸೆಪ್ಷನ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಜನ. 7:30 8 ಗಂಟೆಯಿಂದನೇ ಜನ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ನೋಡ್ತಾ ಇರ್ಬೋದು ನೀವು ಯಾವ ಥರ ರೆಡಿಯಾಗಿದೆ ಅಂತ. ರಿಸೆಪ್ಷನ್ ಹಾಲು ಡೆಕೋರೇಷನ್ ಎಲ್ಲ ಈ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಯಾರೂ ಇರಲಿಲ್ವಲ್ಲ, ರಿಸೆಪ್ಷನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾನೊಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಥರ ಮಾಡಿದ್ದಾರೆ.
ಏಕೆಂದರೆ ಜನ ಬಂದಾಗ ವಿಡಿಯೋ ಮಾಡೋದಕ್ಕೆ ನಮಗೂ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಯಾರೂ ಇರಲಿಲ್ವಲ್ಲ ಸ್ಟಾರ್ಟಿಂಗಲ್ಲಿ. ಆವಾಗಲೇ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ನೋಡಿ, 8 ಗಂಟೆಯಿಂದ ಸ್ಟಾರ್ಟ್ ಆಯಿತು ರಿಸೆಪ್ಷನ್ನು. ನೋಡಿ, ಸ್ಟಾರ್ಟ್ ಆಗಿದೆ ಇವಾಗ ರಿಸೆಪ್ಷನ್ ಎಲ್ಲನೂ. ಒಬ್ಬೊಬ್ರಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ರಶ್ ಆಗ್ತಾ ಹೋಯಿತು. ಹೋಗ್ತಾ ಹೋಗ್ತಾ ತುಂಬ ಜನ ರಶ್ ಆಗ್ತಾ ಹೋದರು. ಸೊ ನನಗೂ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು, ತುಂಬ ರಶ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲಿ ವಿಡಿಯೋ ಮಾಡ್ಕೊಳ್ಳೋದು, ಯಾವ ಕಡೆ ಹೋಗೋದು ಅಂತ ಕೂಡ ನಂಗೆ ಗೊತ್ತಾಗಲಿಲ್ಲ. ಯಾಕೆ ಅಂದರೆ ವೀಡಿಯೋಸ್ ಮಾಡ್ತಾಯಿದ್ರು, ಅಲ್ಲಿ ಫೋಟೋಸ್ ಎಲ್ಲ ತೊಗೋತಾಯಿದ್ರು. ಅವ್ರಿಗೂ ಕೂಡ ಡಿಸ್ಟರ್ಬ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಚಿಕ್ಕದಾಗಿ ಹಾಗೆ ಕೆಲವೊಂದು ವೀಡಿಯೋಸ್ ಮಾಡಿಕೊಂಡೆ ಅಷ್ಟೇ. ಯಾಕೆಂದರೆ ನನ್ನ ಮೊಬೈಲಲ್ಲೂ ಕೂಡ ಚಾರ್ಜ್ ಇರಲಿಲ್ಲ, ಚಾರ್ಜ್ ಕೂಡ ಕಡಿಮೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಕೆಲವೊಂದು ವೀಡಿಯೋಸ್ ಅಷ್ಟೇ ನಾನು ಮಾಡ್ಕೊಂಡಿರೋದು. ನೋಡ್ತಾ ಇರ್ಬೋದು, ತುಂಬ ರಶ್ ಆಗಿಬಿಟ್ರು ಬರ್ತಾ ಬರ್ತಾ ಜನ ಎಲ್ಲನೂ. ನೋಡಿ, ಒಂದೊಂದು ಸಾರಿಗೆ ಇಷ್ಟಿಷ್ಟು ಜನನ ಫೋಟೋ ಹಿಡೀತಾ ಇದ್ದಾರೆ. ಹೋಗ್ತಾ ಹೋಗ್ತಾ ತುಂಬ ರಶ್ ಆಗಿದ್ದರಿಂದ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಸ್ಮೋಕ್ ಥರ ಏನೋ ಹಾಕಿದ್ದಾರೆ. ತುಂಬ ಚೆನ್ನಾಗಾಯಿತು ರಿಸೆಪ್ಷನ್ ಎಲ್ಲನೂ. ಬಟ್ ನನಗೆ ಕೆಲವೊಂದು ವೀಡಿಯೋಸ್ ಎಲ್ಲ ನನ್ನ ಮೊಬೈಲಲ್ಲಿ ಕೂಡ ಚಾರ್ಜ್ ಇರಲಿಲ್ವಲ್ಲ, ಸೊ ಹಂಗಾಗಿ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಯಿತು ನನಗೆ ಸ್ವಲ್ಪ. ಸೊ ಎಲ್ಲ ತುಂಬ ಚೆನ್ನಾಗಾಯಿತು ರಿಸೆಪ್ಷನ್ ಎಲ್ಲನೂ. ನೋಡಿ, ಇವ್ರು ನನ್ನ ಫ್ರೆಂಡ್ ಮಲ್ಲಿಕಾ ಮತ್ತು ಪಾರ್ವತಿ ಕೂಡ ಬಂದಿದ್ದರು. ಅಂದರೆ ಕಾವೇರಕ್ಕರ್ಗೂ ನಮಗೂ ಒಂದು 20 ವರ್ಷದಿಂದ ಫ್ರೆಂಡ್ಸ್ ಇವರು ನಮಗೆ. ನೋಡಿ, ನನ್ನ ಪಕ್ಕದಲ್ಲಿರೋರು ಮಲ್ಲಿಕಾ, ಆ ಕಡೆ ಕಾವೇರಕ್ಕ ಪಕ್ಕದಲ್ಲಿರೋರು ಪಾರ್ವತಿ. ತುಂಬ ದಿನ ಆಗಿತ್ತು ಅವರನ್ನು ಮೀಟಾಗಿ ನಾನು. ಸೊ ಅವರು ಕೂಡ ಬಂದಿದ್ದರು ಮದುವೆಗೆ. ಅವ್ರ ಮಗ ಕೂಡ ಬಂದಿದ್ದರು, ಪಾರ್ವತಿ ಮಗನೂ ಬಂದಿದ್ದರು. ಒಂದು 20 ವರ್ಷದಿಂದನೂ ಫ್ರೆಂಡ್ಶಿಪ್ ಇವ್ರದ್ದು. ಕಾವೇರಕ್ಕ ನಾವು ಎಲ್ಲರೂ ಅಷ್ಟೇ ಒಂದು 20 ವರ್ಷದಿಂದ ಗೊತ್ತಿರೋರೇ ಅವರು.
ನೋಡಿ, ಶಾಂತಕ್ಕ, ಕಾವೇರಕ್ಕ ಎಲ್ಲರೂ ಬಂದಿದ್ದರು ಸ್ಟೇಜ್ ಮೇಲೆ. ಮೊಬೈಲೆಲ್ಲ ಸ್ವಿಚ್ ಆಫ್ ಆಗೋಕೆ ಸ್ಟಾರ್ಟ್ ಆಯಿತು, ಯಾಕೆಂದರೆ ಚಾರ್ಜ್ ಇರಲಿಲ್ಲ ನನ್ನ ಮೊಬೈಲು. ಬೆಳಗ್ಗೆಯಿಂದ ಚಾರ್ಜ್ ಕೂಡ ಹಾಕಿರಲಿಲ್ಲ ನಾನು, ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋಸ್ ಮಾಡಿಕೊಳ್ಳಿಲ್ಲ. ಆಮೇಲೆ 11:30 ಮೇಲೆ ಆಗೋಗಿತ್ತು. ತುಂಬ ಹೊಟ್ಟೆ ಹಸಿತಾ ಇದೆ ಅಂತಂದು ಹೇಳ್ಬಿಟ್ಟು ಕಾವೇರಕ್ಕ ನಾವು ಎಲ್ಲರೂ ಊಟಕ್ಕೆ ಬಂದಿದ್ದೀವಿ. ನೋಡಿ, ಇದು ಊಟದ ಹಾಲು. ಆಲ್ರೆಡಿ ಟೈಮಾಗಿ ಹೋಗಿತ್ತು, ಆದ್ರೂ ಜನ ಕಡಿಮೆ ಆಗ್ತಾ ಇರಲಿಲ್ಲ. ಸೊ ನಾವು ಲಾಸ್ಟಲ್ಲಿ 11:30 12 ಗಂಟೆ ಆಗಿತ್ತು ಊಟಕ್ಕೆ ಬಂದಿದ್ದೀವಿ. ವೆಜ್ಜು ನಾನ್ ವೆಜ್ಜು ಎರಡೂ ಇತ್ತು. ಸೊ ಕಾವೇರಕ್ಕ ಅವರು ವೆಜ್ ಊಟಕ್ಕೆ ಹೋದರು, ಯಾಕೆಂದರೆ ಅವ್ರು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವ್ರು ವೆಜ್ಗೆ ಅಂತ ಹೋಗಿದ್ರು. ನಾನು ಇವ್ರ ಜೊತೆನೇ ನಾನ್ ವೆಜ್ ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ಶಾಂತಕ್ಕ ನಾವು ಎಲ್ಲ ಕೂತ್ಕೊಂಡಿದ್ದೀವಿ. ನಮ್ಮ ಯಜಮಾನ್ರು, ನನ್ನ ಮಗ ಮತ್ತು ನಮ್ಮವ್ವ ಆಲ್ರೆಡಿ ಊಟ ಮಾಡಿಕೊಂಡು ಮುಂಚೆನೇ ಹೋಗಿದ್ರು ಅವರು ಮನೆಗೆ, ಲೇಟಾಗುತ್ತೆ ಅಂತಂದು ಹೇಳ್ಬಿಟ್ಟು. ನಾನು ಕಾವೇರಕ್ಕ ಅವ್ರು ಬರೋವರೆಗೂ ಅಲ್ಲೇ ಇದ್ದೆ ಅವ್ರ ಜೊತೆಗೇ. ಸೊ ಊಟ ಎಲ್ಲ ಮುಗಿಸ್ಕೋತಾ ಇದ್ದೀವಿ. ಇದು ಒತ್ತು ಶಾವಿಗೆ ಜೊತೆಗೆ ಮಟನ್ ಗ್ರೇವಿ, ಮಟನ್ನು ಬಿರಿಯಾನಿ, ಕಬಾಬು ಎಲ್ಲನೂ ಇತ್ತು. ಫಿಶ್ಶು, ಪಾಯಸ, ಸ್ವೀಟು ಎಲ್ಲನೂ ಇತ್ತು. ಸೊ ಎಲ್ಲ ಊಟ ಮಾಡಿಕೊಂಡು ನಾವು ಅಲ್ಲಿಂದ ಕಾವೇರಕ್ಕರ ಮನೆಗೆ ಹೊರಟ್ವಿ. ಆಲ್ರೆಡಿ ಚೌಟ್ರಿ ಬಿಟ್ಟಾಗಲೇ 2 ಗಂಟೆ ಆಗಿತ್ತು. ನೋಡಿ, ನಾನು ಮನೆಗೆ ಬರೋ ಅಷ್ಟರಲ್ಲಿ 3:10 ಆಗಿದೆ ಆಲ್ರೆಡಿ. ನೈಟ್ 3 ಗಂಟೆ 10 ನಿಮಿಷ. ಚೌಟ್ರಿ ಬಿಟ್ಟಾಗ 2 ಗಂಟೆ ಏನೋ ಆಗಿತ್ತು. ಅಲ್ಲಿಂದ ನಾವು ಕಾವೇರಕ್ಕ ಮನೆಗೆ ಬಂದುಬಿಟ್ಟು ಹುಡುಗಿನ ಮನೆ ತುಂಬಿಸ್ಕೋಬೇಕಾಗಿತ್ತಲ್ವ, ಸೊ ಹುಡುಗಿನ ಮನೆ ಎಲ್ಲ ತುಂಬಿಸ್ಕೊಂಡಿದ್ದು ಶಾಸ್ತ್ರ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿಂದ ನಾನು ನಮ್ಮ ಮನೆಗೆ ಬಂದೆ. 3:10 ಆಗಿತ್ತು ಆಲ್ರೆಡಿ ನನ್ನ ಮನೆಗೆ ಬಂದಾಗ. ತುಂಬ ಸುಸ್ತಾಗ್ತಾಯಿತ್ತು, 2 ದಿನದಿಂದ ಸರಿಯಾಗಿ ನಿದ್ದೆ ಬೇರೆ ಇರಲಿಲ್ಲ ನನಗೆ. ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಅದ್ರ ಹಿಂದಿನ ದಿನವೂ ಅಷ್ಟೇ 3:30 4 ಗಂಟೆಗೆ ಎದ್ದಿದ್ವಿ ನಾವು, ಚೌಟ್ರಿಗೆಲ್ಲ ಹೋಗಬೇಕಿತ್ತು ಅಂತ, ಅದಕ್ಕೋಸ್ಕರ ನಿದ್ದೆ ಇರಲಿಲ್ಲ. ಹಾಗಾಗಿ ಮನೆಗೆ ಬಂದಿದ ತಕ್ಷಣ ನಿದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಫಸ್ಟ್ ಮಲಗು ಅಂತ ಹೇಳ್ತಾಯಿದ್ರು. ಬಟ್ ಅದೆಲ್ಲ ರೆಡಿಯಾಗಿ ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಅದು ಏರ್ ಪಿನ್ನುಗಳು ಅದೆಲ್ಲ ಚುಚ್ಚುತ್ತಾ ಇರುತ್ತೆ. ಮನೆಗೆ ಬಂದರೆ ಸಾಕು ಫಸ್ಟ್ ತೆಗೆದುಬಿಡೋಣ ಅಂತ ಅನ್ನಿಸ್ತಾ ಇತ್ತು ನನಗೆ. ಯಾಕೆಂದರೆ ಅದೆಲ್ಲ ಇಟ್ಕೊಂಡು ಫ್ರೀಯಾಗಿ ಮಲ್ಗೋಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ಎಲ್ಲ ತೆಗೆದಿಡ್ತಾ ಇದ್ದೀನಿ.
ಸೊ ನಾನು ಇದೆಲ್ಲ ಮುಗಿಸ್ಕೊಂಡು ಮಲಗೋ ಅಷ್ಟರಲ್ಲಿ 4 ಗಂಟೆ ಆಗೋಯ್ತು ಫ್ರೆಂಡ್ಸ್. ಅವತ್ತು 4 ಗಂಟೆಗೆ ಮಲ್ಕೊಂಡಿದ್ದು ನಾನು. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಫಸ್ಟ್ ಮಲಗಿದ್ರೆ ಸಾಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್ ನನಗೆ. So thank you, thank you so much.